ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ravi sir, four G science author. ಸ್ನೇಹಿತರೆ, ಈ ತರಗತಿಯಲ್ಲಿ ದಿನಾಂಕ ಹದಿನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದು ಈ ಒಂದು ಡೇಟಲ್ಲಿ ಜರುಗಿದ M V I R T O ಪರೀಕ್ಷೆಯಲ್ಲಿ ಬಂದಿರುವ ಸೈನ್ಸ್ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ, ಯೂಸ್ ಮಾಡ್ಕೊಳ್ಳಿ. ಜೊತೆಗೆ ಈ ಪ್ರಶ್ನೆಗಳಿಗೆ four G science and technology ಪುಸ್ತಕದಲ್ಲಿ ಈ ಪ್ರಶ್ನೆಗಳಿಗೆ ಆನ್ಸರ್ ಇದೆಯೋ ಇಲ್ವೋ ಅಂತ ನೀವು ಚೆಕ್ ಮಾಡ್ಕೋಬಹುದು. ಪೇಜ್ ನಂಬರ್ ಸಮೇತ ಹೇಳ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಮೊದಲ ಪ್ರಶ್ನೆ, ಲ್ಯಾಕ್ಟೋಸ್ ಲ್ಯಾಕ್ಟೋಸ್ ಇವುಗಳಿಂದ ರೂಪುಗೊಂಡಿದೆ. ರೈಟ್ ಆನ್ಸರ್ ಆಪ್ಷನ್ ಮೂರಾಗುತ್ತೆ, ಗ್ಲೂಕೋಸ್ ಮತ್ತು ಗ್ಯಾಲಕ್ಟೋಸ್. ಗ್ಲೂಕೋಸ್ ಮತ್ತು ಗ್ಯಾಲಕ್ಟೋಸ್ನ ಮಿಶ್ರಣವೇ ಲ್ಯಾಕ್ಟೋಸ್. ಹಾಗಾಗಿ ಹಾಲು ಅಂದಾಗ ಹಾಲಲ್ಲಿ ಲ್ಯಾಕ್ಟೋಸ್ ಜಾಸ್ತಿ ಇರುತ್ತೆ. ಲ್ಯಾಕ್ಟೋಸ್ ಹೇಗೆ ಮಾಡಲ್ಪಟ್ಟಿದೆ? ಒಂದು ಗ್ಲೂಕೋಸ್ ಒಂದು ಗ್ಯಾಲಕ್ಟೋಸ್ ಇಂದ ಮಾಡಲ್ಪಟ್ಟಿರುತ್ತದೆ. Four G science and technology seventh edition, ಹೊಸದಾಗಿ ಬಂದಿರುವ, ಲಾಸ್ಟ್ ವೀಕಲ್ಲಿ ಬಂದಿರುವ ಸೆವೆಂತ್ ರಿವೈಸ್ ಎಡಿಷನ್ಗೆ ಈ ಪೇಜ್ ನಂಬರ್ ಮ್ಯಾಚ್ ಆಗುತ್ತೆ. ಸಿಕ್ಸ್ತ್ ಎಡಿಷನ್ಗೆ ಪೇಜ್ ನಂಬರ್ ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ. ಈ ಪೇಜ್ ನಂಬರ್ ಮ್ಯಾಚ್ ಆಗುವುದು ಹೊಸ ಎಡಿಷನ್ ಪುಸ್ತಕಕ್ಕೆ. ಎಷ್ಟು ಪೇಜ್ ನಂಬರು? ಮುನ್ನೂರ ಐವತ್ತೊಂಬತ್ತನ್ನ ಗಮನಿಸಿ, ಆನ್ಸರ್ ಸಿಗುತ್ತೆ. ನೋಡಿ, ಮುನ್ನೂರ ಐವತ್ತೊಂಬತ್ತು ಪೇಜ್ ನಂಬರ್. ಲ್ಯಾಕ್ಟೋಸ್ ಅಂದಾಗ ಲ್ಯಾಕ್ಟೋಸ್ ಗ್ಲೂಕೋಸ್ ಮತ್ತು ಗ್ಯಾಲಕ್ಟೋಸ್ನ ಮಿಶ್ರಣ. ಎಲ್ಲಿ ಜಾಸ್ತಿ ಇರುತ್ತೆ? ಹಾಲಲ್ಲಿ ಜಾಸ್ತಿ ಇರುತ್ತೆ, ನೆನಪಿರಲಿ. ಹಾಲಲ್ಲಿ ಕಂಡು ಬರುವ ಸಕ್ಕರೆ ಯಾವುದು? ಲ್ಯಾಕ್ಟೋಸ್. ನೆಕ್ಸ್ಟ್ ಪ್ರಶ್ನೆ, ಮನುಷ್ಯನ ದೇಹದಲ್ಲಿರುವ ಉದ್ದನೆಯ ಮೂಳೆ ಯಾವುದು? ರೈಟ್ ಆನ್ಸರ್ ಫೀಮರ್. ಎಲುಬು ಅಂತೀವಿ, ತೊಡೆ ಮೂಳೆ ಅಂತೀವಿ, ಇಂಗ್ಲಿಷಲ್ಲಿ ಫೀಮರ್ ಅಂತೀವಿ. Page number four G science and technology page number ಮುನ್ನೂರ ಐವತ್ತೆರಡನ್ನ ಗಮನಿಸಿ. ಸೆವೆಂತ್ ಎಡಿಷನ್ಗೆ, ಹೊಸ ಎಡಿಷನ್ಗೆ ನೀವು ಪೇಜ್ ನಂಬರನ್ನು ಮ್ಯಾಚ್ ಮಾಡಿ ನೋಡಬೇಕು. ಹಳೆ ಎಡಿಷನ್ಗೆ ಪೇಜ್ ನಂಬರ್ ಮ್ಯಾಚ್ ಆಗಲ್ಲ, ಪೇಜ್ ನಂಬರ್ ಚೇಂಜ್ ಆಗುತ್ತೆ, ಹಿಂದೆ ಮುಂದೆ ಆಗಿರ್ತದೆ. ಇದೆ ಪೇಜ್ ನಂಬರ್ ಚೇಂಜ್ ಆಗಿರುತ್ತೆ. ನಾನು ಪೇಜ್ ನಂಬರ್ ಹೇಳ್ತಾ ಇರ್ತಕ್ಕಂಥದ್ದು ಪ್ರೆಸೆಂಟ್ ಎಡಿಷನ್ ಅಂದ್ರೆ ಸೆವೆಂತ್ ಎಡಿಷನ್ಗೆ ಪೇಜ್ ನಂಬರ್ ಮ್ಯಾಚ್ ಆಗುತ್ತೆ. ಎಷ್ಟು ಪೇಜ್ ನಂಬರು? ಮುನ್ನೂರ ಐವತ್ತೆರಡು ತೆಗೀರಿ.
ಮಾನವ ದೇಹದ ಉದ್ದವಾದ ಮೂಳೆ ಯಾವುದೋ? ಫೀಮರ್. ಸಿಗ್ತಾ? ನೆಕ್ಸ್ಟ್ ಪ್ರಶ್ನೆ, ಅತಿ ದೂರದ ವಲಸೆ ಹಕ್ಕಿ ಈ ಕೆಳಗಿನವುಗಳು ಯಾವುದು? ಆನ್ಸರ್ ಆರ್ಕ್ಟಿಕ್ ಟರ್ನ್, ಅಂದ್ರೆ ಹೆಚ್ಚು ದೂರ. ಆಪ್ಷನ್ ಒಂದು ರೈಟ್ ಆನ್ಸರ್ ಆಗುತ್ತೆ. ಅಂದರೆ ಹೆಚ್ಚು ದೂರ ವಲಸೆ ಹೋಗುವ ಪಕ್ಷಿ Arctic tern. Four G science and technology page number ನಾಲ್ಕುನೂರ ಹದಿಮೂರನ್ನ ಗಮನಿಸಿ ನೋಡಿ. ಹೆಚ್ಚು ದೂರ ವಲಸೆ ಹೋಗುವ ಪಕ್ಷಿ ಯಾವುದು? ಆರ್ಕ್ಟಿಕ್ ಟರ್ನ್ ನೇರವಾಗಿದೆ. ಇದು ಸುಮಾರು ಹದಿನೆಂಟು ಸಾವಿರ ಕಿಲೋಮೀಟರ್ ಹಾಗೆ ವಲಸೆ ಹೋಗುತ್ತಂತೆ. ಇದನ್ನ ಮತ್ತೊಂದರ ಕೇಳ್ತಾರೆ, ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ವಲಸೆ ಹೋಗುವ ಪಕ್ಷಿ dash. Answer Arctic tern. Next ಪ್ರಶ್ನೆ, ಫಲಿತಗೊಂಡ ಅಂಡದ ಪಾರಿಭಾಷಿಕ ಅಂದ್ರೆ ಟೆಕ್ನಿಕಲ್ ಪದ ಏನನ್ಸರು? ಯುಗ್ಮಾಣು, ಯುಗ್ಮಜ, ಝೈಗೋಟ್. ವೀರ್ಯಾಣು ಮತ್ತು ಅಂಡಾಣು ಹಾಗೆ ಸಂಯೋಗಕ್ಕೆ ಸಂಯೋಗ ಆದಾಗ ಏನ್ ಬರುತ್ತೆ? ಝೈಗೋಟ್ ಬರುತ್ತೆ. ಹಾಗಾಗಿ ಫಲಿತಗೊಂಡ ಅಂದ್ರೆ ಸ್ಪರ್ಮ್ ಅಂಡ್ ಎಗ್ ಎರಡು ಫ್ಯೂಸ್ ಆದಾಗ ಏನಾಗುತ್ತೆ? ಝೈಗೋಟ್ ಫಾರ್ಮೇಶನ್ ಆಗುತ್ತೆ. ನೆನಪಿರಲಿ. Four G science and technology seventh edition page number ಎಷ್ಟು? ನಾಲ್ಕುನೂರ ಎಂಬತ್ಮೂರನ್ನ ಗಮನಿಸಿ ನೋಡಿ. ಇದೇ ವರ್ಡ್ ಇದೆ, ಫಲಿತಗೊಂಡ, ಫರ್ಟಿಲೈಸ್ಡ್, ಆಯ್ತಾ? ಫಲಿತಗೊಂಡ technical term for fertilised egg ಅಂತ ಹೇಳ್ತಾ ಇದ್ದಾರೆ. ಫರ್ಟಿಲೈಸ್ಡ್ ಎಗ್, ಫಲಿತಗೊಂಡ. ನೋಡಿ, ಅಂಡಾಣುವು ಫಲಿತಗೊಂಡರೆ ಏನಾಗುತ್ತೆ ಮುಂದೆ? ಯುಗ್ಮಾಣು ಬರುತ್ತೆ, ಯುಗ್ಮಜ ಬರುತ್ತೆ, ಝೈಗೋಟ್ ಬರುತ್ತೆ. ಅಲ್ಲೂ ಇದೆ. ಮತ್ತೊಂದು ಕಡೆ ನಿಷೇಚನ, ಫರ್ಟಿಲೈಸರ್ಗೆ ಆ ನಿಷೇಚನ ಫಲವನ್ನು ನಾವು ಹೇಳ್ತೀವಿ. ನಿಷೇಚನ ಫಲವನ್ನ ಝೈಗೋಟ್ ಅಂತೀವಿ, ಯುಗ್ಮ ಅಂತೀವಿ, ಯುಗ್ಮಾಣು ಅಂತೀವಿ. ನೆಕ್ಸ್ಟ್ ಪ್ರಶ್ನೆ, ವಿಟಮಿನ್ ಡಿ ಕೊರತೆಯಿಂದ ವಿಟಮಿನ್ ಡಿ ಕೊರತೆಯಿಂದ ಉಂಟಾಗುವ ಕಾಯಿಲೆ ಯಾವುದು? ಆಪ್ಷನ್ ಟು ರೈಟ್ ಆನ್ಸರ್ ಆಗುತ್ತೆ, ಆಸ್ಟಿಯೋಮಲಾಸಿಯಾ. ಸರ್, ವಿಟಮಿನ್ ಡಿ ಕೊರತೆಯಿಂದ ಬರುವುದು ರಿಕೆಟ್ಸ್ ಅಲ್ವಾ ಸರ್? ಇಲ್ಲಿ ರಿಕೆಟ್ಸ್ ಆಪ್ಷನ್ ಇಲ್ಲ, ಹಾಗಾಗಿ ರೈಟ್ ಆನ್ಸರ್ ಆಸ್ಟಿಯೋಮಲಾಸಿಯಾ. ರಿಕೆಟ್ಸ್ ಇಲ್ಲದ ಕಾರಣ ಇದು ಸಹ ಏನಾಗುತ್ತೆ? ಆಸ್ಟಿಯೋಮಲಾಸಿಯಾ ಏನಾಗುತ್ತೆ? ವಿಟಮಿನ್ ಡಿ ಕೊರತೆ ಅಂದ್ರೆ ಬರುತ್ತೆ. Four G science and technology page number ಮುನ್ನೂರ ಅರವತ್ತೇಳನ್ನ ಗಮನಿಸಿ.
ನೋಡಿ, ವಿಟಮಿನ್ ಡಿ ವಿಟಮಿನ್ ಡಿ ಕೊರತೆಯಿಂದ ವಿಟಮಿನ್ ಡಿ ಕೊರತೆಯಿಂದ ಬರುವ ರೋಗಗಳು ಅಂತ ಹಾಕಿದ್ದೀನಿ. ಅಲ್ಲಿ ರಿಕೆಟ್ಸ್ ಇದೆ, ಆಸ್ಟಿಯೋಮಲಾಸಿಯಾ. ಇಲ್ಲಿ ರಿಕೆಟ್ಸ್ ಆಪ್ಷನ್ ಇಲ್ಲ, ಹಾಗಾಗಿ ರೈಟ್ ಆನ್ಸರ್ ಆಸ್ಟಿಯೋಮಲಾಸಿಗೆ ನೀವು ಶೇಡ್ ಮಾಡಬೇಕಾಗುತ್ತೆ. ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ಬರುತ್ತೆ, ಆಸ್ಟಿಯೋಮಲಾಸಿಯಾ ಬರುತ್ತೆ, ಮತ್ತೊಂದು ರೋಗ ಬರುತ್ತೆ ಅಷ್ಟು ಯಾವುದು? ಆಸ್ಟಿಯೋಪೊರೋಸಿಸ್. ಓಕೆ, ಈ ಥರ ಒಂದೇ ವಿಚಾರವನ್ನ ವಿಟಮಿನ್ ಡಿ ನೋಡಿ, ವಿಟಮಿನ್ ವಿಟಮಿನ್ ಡಿ ಸಂಬಂಧಪಟ್ಟಂಗೆ ಕಂಪ್ಲೀಟ್ ಮಾಹಿತಿಯನ್ನ ಒಂದೇ ಕಡೆ ಇದ್ರ ಮೈಂಡ್ ಮ್ಯಾಪ್ ಅಲ್ಲಿ ಇರುವ ಏಕೈಕ ಸೈನ್ಸ್ ಪುಸ್ತಕ four G science and technology. ಈ ತರ ಅನೇಕ ಇದು ಇಲ್ಲೇನು ಕಾಣ್ತಾ ಇದೆಯೋ ಈ ಒಂದು ಪ್ಯಾಟರ್ನ್ ಅಲ್ಲಿ ಅನೇಕ ವಿಚಾರಗಳನ್ನ ಸಿಂಪಲ್ ಆಗಿ ಅರ್ಥ ಆಗುವಂತೆ, ಬೇಗ ಅರ್ಥ ಆಗುವಂತೆ ಆ ಕಿಮ್ಸ್ ಪುಸ್ತಕವನ್ನ ರಚನೆ ಮಾಡಿದೀನಿ, ಯೂಸ್ ಮಾಡ್ಕೊಳ್ಳಿ. ಮತ್ತೊಂದು ಪ್ರಶ್ನೆ, ಲೀಚ್ ಒಂದು ಡ್ಯಾಶ್ ಪ್ರಾಣಿ. ಲೀಚ್ ಒಂದೇನು? ರಕ್ತಾಹಾರಿ, ಸ್ಯಾಂಗ್ವಿವೋರಸ್. ಆಪ್ಷನ್ ಒಂದು ರೈಟ್ ಆನ್ಸರ್ ಆಗುತ್ತೆ. Four G science and technology page number ನಾಲ್ಕುನೂರ ನಲವತ್ತೈದು, ನಾಲ್ಕುನೂರ ನಲವತ್ತಾರು ಗಮನಿಸಿ. ನೋಡಿ, ಸ್ಯಾಂಗ್ವಿವೋರಸ್ ಸ್ಯಾಂಗ್ವಿವೋರಸ್ ಪ್ರಾಣಿಗಳು ಏನಂದ್ರೆ ರಕ್ತ ಹೀರುವ ಪ್ರಾಣಿಗಳಂತ. ಉದಾಹರಣೆ ಉದಾಹರಣೆ ಸೊಳ್ಳೆಗಳು, ಕೀಟಗಳು, ಜಿಗಣೆ, ಲೀಚ್. ಓಕೆ, ನೆಕ್ಸ್ಟ್ ಪ್ರಶ್ನೆ, ವಿದ್ಯುತ್ ಪ್ರವಾಹದ ಏಕಮಾನ. ಆಪ್ಷನ್ ಒಂದು ampere. Okay, four G science and technology page number ನೂರ ಹತ್ತೊಂಬತ್ತನ್ನ ಗಮನಿಸಿ. ನೋಡಿ, ವಿದ್ಯುತ್ ಪ್ರವಾಹವನ್ನು ಆಂಪಿಯರ್ ಎಂಬ ಏಕಮಾನದಿಂದ ವ್ಯಕ್ತಪಡಿಸಲಾಗುತ್ತದೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಸೌರಮಂಡಲದ ಅತ್ಯಂತ ದೊಡ್ಡ ಉಪಗ್ರಹ. ಆಪ್ಷನ್ ನಾಲ್ಕು ಗ್ಯಾನಿಮಿಡ್. ದೊಡ್ಡ ಉಪಗ್ರಹ ಯಾವುದು? Ganymede. Four G science and technology seventh edition, present edition, new edition, page number ನಾಲ್ಕು. ಅತಿ ದೊಡ್ಡ ಉಪಗ್ರಹ ಆನ್ಸರ್ ಗ್ಯಾನಿಮಿಡ್. ಮತ್ತೊಂದು ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ನವೀಕರಿಸಬಹುದಾದ ಅಂದ್ರೆ ಅಸಾಂಪ್ರದಾಯಿಕ ಅಂದ್ರೆ ಮುಗಿದು ಹೋಗುವುದಿಲ್ಲ, ರಿನ್ಯೂಯಬಲ್ ಶಕ್ತಿಯ ಮೂಲವಾಗಿದೆ? ಆಪ್ಷನ್ ನಾಲ್ಕು ರೈಟ್ ಆನ್ಸರ್ ಆಗುತ್ತೆ, ಸೂರ್ಯ ಅಥವಾ ಸೌರಶಕ್ತಿ. ನೋಡಿ ಇಲ್ಲಿ ಕಲ್ಲಿದ್ದಲು ಮುಗಿದೋಗುತ್ತೆ, ಪಳೆಯುಳಿಕೆ ಇಂಧನಗಳು ಪೆಟ್ರೋಲ್, ಡೀಸೆಲ್, ಸಿಮೆಂಟ್, ಪೆಟ್ರೋಲಿಯಂ ಮುಗಿದೋಗುತ್ತೆ, ನ್ಯಾಚುರಲ್ ಗ್ಯಾಸ್ ಮುಗಿದೋಗುತ್ತೆ. ಆದ್ರೆ ಸೌರಶಕ್ತಿ ರಿನ್ಯೂಯಬಲ್ ನವೀಕರಿಸಬಹುದಾದ ಅಂದ್ರೆ ಅಸಾಂಪ್ರದಾಯಿಕ. ಪೇಜ್ ನಂಬರ್ ಐನೂರ ಅರವತ್ನಾಲ್ಕನ್ನ ಗಮನಿಸಿ. ನೋಡಿ, ಅಸಾಂಪ್ರದಾಯಿಕ ಶಕ್ತಿಯ ಆಕಾರಗಳು ಯಾವ್ಯಾವುದು? ಸೌರಶಕ್ತಿ, ಜೈವಿಕ ಶಕ್ತಿ, ಗಾಳಿ ಶಕ್ತಿ, ಅಲೆಗಳ ಶಕ್ತಿ, ಭೂಗರ್ಭ ಉಷ್ಣಶಕ್ತಿ, ಜಲಶಕ್ತಿ, ಇವೆಲ್ಲ ಅಸಾಂಪ್ರದಾಯಿಕ ಮೀನ್ಸ್ ನವೀಕರಿಸಬಹುದಾದ ರಿನ್ಯೂಯಬಲ್. ಸಾಂಪ್ರದಾಯಿಕ ಅಂದ್ರೇನು? ನವೀಕರಿಸಲಾಗದ, ಮುಗಿದು ಹೋಗುವ. ಯಾವ್ಯಾವುದು? ಕಲ್ಲಿದ್ದಲು, ಪೆಟ್ರೋಲಿಯಂ ಅಥವಾ ಪಳೆಯುಳಿಕೆ ಇಂಧನಗಳು, ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ ಇತ್ಯಾದಿ, ನ್ಯಾಚುರಲ್ ಗ್ಯಾಸ್, ಇವೆಲ್ಲ ವಿದ್ಯುತ್ ಶಕ್ತಿ, ಇವೆಲ್ಲ ಸಾಂಪ್ರದಾಯಿಕ, ಮುಗಿದು ಹೋಗುವ, ನವೀಕರಿಸಲಾಗದ. ಅಂದ್ರೆ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಏನಾಗ್ತವೆ? ಖಾಲಿ ಆಗ್ತವೆ, ಮುಗಿದೋಗ್ತವೆ. ಮತ್ತೊಂದು ಪ್ರಶ್ನೆ, ಲೋಲಕದ ಗಡಿಯಾರದ ಆವರ್ತನ ಅವಧಿ ಎಷ್ಟು? ಎಷ್ಟು? ಆಪ್ಷನ್ ಟು ರೈಟ್ ಆನ್ಸರ್ ಆಗುತ್ತೆ, ಎರಡು ಸೆಕೆಂಡ್ಗಳು. ಅಂದ್ರೆ ಮುಂದಕ್ಕೆ ಹೋಗಕ್ಕೆ ಒಂದ್ ಸೆಕೆಂಡ್ ತಗೊಂಡ್ರೆ ಹಿಂದಕ್ಕೆ ಬರೋಕೆ ಏನಾಗುತ್ತೆ? ಮತ್ತೊಂದು ಸೆಕೆಂಡ್ ತಗೊಂಡ್ರೆ, ಹಾಗಾಗಿ ಒಂದು ಪ್ಲಸ್ ಒಂದು ಎಷ್ಟಾಗುತ್ತೆ? ಎರಡು ಸೆಕೆಂಡ್ ಆಗುತ್ತೆ. ಪೇಜ್ ನಂಬರ್ ಐವತ್ತೆರಡನ್ನ ಗಮನಿಸಿ. ನೋಡಿ, ಪೇಜ್ ನಂಬರ್ ಐವತ್ತೆರಡು ನೀವು ಗಮನಿಸಿದಾಗ ಈ ಫಾರ್ಮುಲಾ ಮೂಲಕನೂ ಮಾಡ್ಬೋದು. ಓಕೆ, ಮತ್ತೊಂದು ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಹಸಿರು ಮನೆ ಅನಿಲ ಯಾವುದು? ಆಪ್ಷನ್ ನಾಲ್ಕು ರೈಟ್ ಆನ್ಸರ್ ಆಗುತ್ತೆ, ಇಂಗಾಲ ಡೈಆಕ್ಸೈಡ್ ಅಥವಾ ಕಾರ್ಬನ್ ಡೈಆಕ್ಸೈಡ್ ಏನಾಗುತ್ತೆ? ಇದು ಒಂದು ಹಸಿರು ಮನೆ ಅನಿಲ, ಗ್ರೀನ್ ಹೌಸ್ ಗ್ಯಾಸ್. ನೋಡಿ, ಪೇಜ್ ನಂಬರ್ ಎಷ್ಟು? ಪೇಜ್ ನಂಬರು ಪೇಜ್ ನಂಬರ್ ಐವತ್ತೈದು ನೋಡಿ, four G science and technology page number ಐವತ್ತೈದನ್ನ ಗಮನಿಸಿ. ಹಸಿರು ಮನೆ ಅನಿಲಗಳು ಗ್ರೀನ್ ಹೌಸ್ ಗ್ಯಾಸಸ್ ಅಂದಾಗ carbon dioxide, methane, nitrous oxide, C F C, ozone, ನೀರಾವಿ ಇವೆಲ್ಲ ಹಸಿರು ಮನೆ ಅನಿಲಗಳು. ಇನ್ನ ನೈಟ್ರೋಜನ್ನು, ಆರ್ಗಾನು, ರೆಡಾನು, ಸಲ್ಫರ್ ಡೈಆಕ್ಸೈಡು, ಜಲಜನಕ, ಹೈಡ್ರೋಜನ್ನು, ಅಮೋನಿಯಾ, ಆಮ್ಲಜನಕ ಇವೆಲ್ಲ ಇವು ಹಸಿರು ಮನೆ ಅನಿಲಗಳು ಅಲ್ಲ. ಎರಡು ಗೊತ್ತಿರಬೇಕು. ಮತ್ತೊಂದು ಪ್ರಶ್ನೆ, ನ್ಯೂಟನ್ನ ಗುರುತ್ವಾಕರ್ಷಣೆಯ ನಿಯಮದ ಪ್ರಕಾರ ಗುರುತ್ವಾಕರ್ಷಣಾ ಬಲವು ಡ್ಯಾಶ್ ಎರಡು. Okay, right answer option two ಆಗುತ್ತೆ. ಎರಡು ದ್ರವ್ಯರಾಶಿಗಳ ಗುಣಲಬ್ಧಕ್ಕೆ ಅಥವಾ ಗುಣಾಕಾರಕ್ಕೆ ಅನುಪಾತದಲ್ಲಿರುತ್ತದೆ. ಎರಡು ದ್ರವ್ಯರಾಶಿಗಳ ಗುಣಾಕಾರಕ್ಕೆ ಅನುಪಾತ. Okay, page number four G science and technology page number ನೂರ ಐವತ್ಮೂರನ್ನ ಗಮನಿಸಿ. ನೋಡಿ, ಆಕರ್ಷಣಾ ಬಲವು ಕಣಗಳ ರಾಶಿಗಳ ಗುಣಲಬ್ಧಕ್ಕೆ ನೇರಾನುಪಾತ. ಓಕೆ, ನೆಕ್ಸ್ಟ್ ಪ್ರಶ್ನೆ. ಮತ್ತೊಂದು ಪ್ರಶ್ನೆ, ತೈಲವು ನೀರಿನ ಮೇಲ್ಮೈಯಲ್ಲಿ ಅರಳುತ್ತದೆ ಏಕೆಂದರೆ? ಆಪ್ಷನ್ ಟು ರೈಟ್ ಆನ್ಸರ್ ಆಗುತ್ತೆ. ತೈಲವು ನೀರಿಗಿಂತ ಕಡಿಮೆ ಮೇಲ್ಮೈ ಒತ್ತಡವನ್ನ ಹೊಂದಿದೆ. ಆಪ್ಷನ್ ಟು ರೈಟ್ ಆನ್ಸರ್ ಆಗುತ್ತೆ. Oil has less surface tension than water. ಹಾಗಾಗಿ ಈ ಪ್ರಶ್ನೆಗೆ right answer option two right answer ಆಗುತ್ತೆ. ತೈಲವು ನೀರಿಗಿಂತ ಕಡಿಮೆ ಮೇಲ್ಮೈ ಒತ್ತಡ ಅಂದ್ರೆ ಸರ್ಫೇಸ್ ಟೆನ್ಷನ್ ಅನ್ನ ಹೊಂದಿರುತ್ತೆ. ಪೇಜ್ ನಂಬರ್ ಎಷ್ಟು? ನೂರ ಎಪ್ಪತ್ಮೂರು, ನೂರ ಎಪ್ಪತ್ನಾಲ್ಕನ್ನ ಗಮನಿಸಿ. ನೋಡಿ, ಸರ್ಫೇಸ್ ಟೆನ್ಷನ್ ಮೇಲ್ಮೈ ಒತ್ತಡ ಡೆಫಿನೇಷನ್ ಇದೆ, ಲಕ್ಷಣ ಇದೆ, ಅಪ್ಲಿಕೇಶನ್ಸ್ ಇದೆ. ಅಪ್ಲಿಕೇಶನ್ಸ್ ಓದ್ತಾ ಹೋದ್ರೆ ಸಿಗುತ್ತೆ. ಸೌರವ್ಯೂಹದ ಸೌರವ್ಯೂಹದ ಅತ್ಯಂತ ದೊಡ್ಡ ಉಪಗ್ರಹ ಯಾವುದು? ಗ್ಯಾನಿಮೆಡ್, ನೆನಪಿರಲಿ. ಅದೇ ತರ ಮತ್ತೊಂದು ಪಾಯಿಂಟ್, ಬಿಳಿಗಿರಿ ರಂಗನಾಥ ಟೆಂಪಲ್ ಯಾವ ಜಿಲ್ಲೆಯಲ್ಲಿದೆ? ಆನ್ಸರ್ ಚಾಮರಾಜನಗರ. ಓಕೆ, ಅದೇ ತರ ಕರ್ನಾಟಕ ಕರ್ನಾಟಕದ ಅರಣ್ಯ ಮತ್ತು ಮರಗಳ ಪ್ರದೇಶ ವ್ಯಾಪ್ತಿ ಎಷ್ಟು? ನಲವತ್ತೇಳು ಸಾವಿರದ ಮೂವತ್ತ್ಮೂರು ಚದರ ಕಿಲೋಮೀಟರ್, ಅಂದ್ರೆ ಇಪ್ಪತ್ತು ನಾಲ್ಕು ಪಾಯಿಂಟ್ ಐದು ಎರಡು ಪರ್ಸೆಂಟ್. ಓಕೆ, ಸ್ನೇಹಿತರೆ, ಈ ಥರ ಪ್ರತಿ ಎಕ್ಸಾಮ್ ಆದಾಗ ಪ್ರತಿ ಎಕ್ಸಾಮ್ ಆದಾಗ ಪ್ರತಿ ಎಕ್ಸಾಮ್ ನಡೆದಾಗ ಅತಿ ಹೆಚ್ಚು ರಿಸಲ್ಟ್ ಕೊಡುತ್ತಿರುವ ಕೊಟ್ಟಿರುವ ಏಕೈಕ ಸೈನ್ಸ್ ಪುಸ್ತಕ four G science and technology. ಈ ಪುಸ್ತಕ ಈಗ ಜಸ್ಟ್ ಲಾಸ್ಟ್ ವೀಕಲ್ಲಿ ಕಂಪ್ಲೀಟ್ ರಿವೈಸ್ ಆಗಿ ಮಾರುಕಟ್ಟೆಗೆ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೈದು ಎಡಿಷನ್ ಆಯ್ತಾ. ಇಲ್ಲಿ ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕರೆಂಟ್ ಸೈನ್ಸನ್ನ ಎಕಾಲಜಿಯನ್ನ ಸೇರಿಸಿ ಅಪ್ಡೇಟ್ ಮಾಡಿದ್ದೀನಿ. ಜೊತೆಗೆ ಕರೆಂಟ್ ಸೈನ್ಸ್ ಅಂದ್ರೆ ಕರೆಂಟ್ ಅಫೇರ್ಸ್ ಸಪ್ರೇಟ್ ಆಗಿದೆ, ಕೊನೆಯಲ್ಲಿದೆ, ಯೂಸ್ ಮಾಡ್ಕೊಂಡು ಓದ್ಕೊಳ್ಳಿ. ಧನ್ಯವಾದಗಳು.